ಶ್ರೀ ನಾಗಲಿಂಗೇಶ್ವರ ದೇವಾಲಯದಲ್ಲಿ 10ನೇ ವರ್ಷದ ಗಜಾನನ ಉತ್ಸವ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಪವಿತ್ರ ಸಂದರ್ಭದಲ್ಲಿ ಗಜಾನನ ಭಕ್ತಿಭಾವದಿಂದ ಮತ್ತು ಸಂಭ್ರಮದಿಂದ ಸ್ಥಾಪಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀ ಶಾಂತಣ್ಣ ಸಾವುಕರ್ ಮಲಗಲದಿನ್ನಿ, ಕಣ್ಣಯ್ಯ ಸ್ವಾಮಿ ಹೆಬ್ಬಾಳ ಮಠ, ಮಾಂತಯ್ಯ ಸ್ವಾಮಿ ಹೆಬ್ಬಾಳ ಮಠ, ವಂದಾಲಯ್ ಗೌಡ ಬಿರಾದರ್, ವೆಂಕಟೇಶ್ ಬೀಳೆಬಾವಿ, ಮಾಂತೇಶ್ ಪಾಟೀಲ್, ನಿಂಗನಗೌಡ ಬಿರಾದರ್ ಹಾಗೂ ಮಾಂತೇಶ್ ಪತಾರ್ ಉಪಸ್ಥಿತರಿದ್ದರು. ಈ ಎಲ್ಲ ಗಣ್ಯರು ಗಜಾನನ ಪ್ರತಿಷ್ಠಾಪನೆಗೆ ತಮ್ಮ ವಿಶೇಷ ಹಾಜರಾತಿಯಿಂದ ಹಾಗೂ ಆಶೀರ್ವಾದದಿಂದ ಕಾರ್ಯಕ್ರಮವನ್ನು ಮತ್ತಷ್ಟು ಮಹಿಮೆಗೊಳಿಸಿದರು. ಭಕ್ತರು ಸಮೂಹವಾಗಿ ಭಾಗವಹಿಸಿ ದೇವರ ದರ್ಶನ ಪಡೆದು ಭಕ್ತಿ ಭಾವನೆಯಿಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು. Bureau report, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ, ಹುಣಸಗಿ.
ಶ್ರೀ ನಾಗಲಿಂಗೇಶ್ವರ ದೇವಸ್ಥಾನ, ಅಮರೇಶ್ವರ ನಗರ 10ನೇ ವರ್ಷದ ಗಜಾನನೋತ್ಸವ ಇಂದು ಅದ್ಧೂರಿಯಾಗಿ ನಡೆದಿದೆ. ಎಲ್ಲರೂ ಅಮರೇಶ್ವರ ನಗರದ ಸಕಲ ಸದ್ಭಕ್ತಾದಿಗಳು ಧನು ಮನದಿಂದ ಎಲ್ಲರೂ ಸಹಾಯ ಮಾಡಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ಅದ್ದೂರಿಯಾಗಿ ಅಮರೇಶ್ವರ ನಗರದಲ್ಲಿ ಗಣೇಶ ವಿಸರ್ಜನೆ ಮಾಡಿಸಲಾಗಿದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಆಗಮಿಸಿ ತನು ಮನದಿಂದ ಶ್ರೀ ವಿಘ್ನೇಶ್ವರಿಗೆ ಪಾತ್ರರಾಗಿದ್ದಾರೆ. ಹಾಗೂ ಎಲ್ಲ ನಗರದ ಯುವಕರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಗಣೇಶ ವಿಸರ್ಜನೆ ಮಾಡಲಾಗಿದೆ.
ಉತ್ಸವ ಇಲ್ಲಿ ಅಮರೇಶ್ವರ ನಗರದಲ್ಲಿ ಮಾಡಿದ್ದೇವೆ. ಎಲ್ಲ ಭಕ್ತಾದಿಗಳು ಕೂಡಿ ಇದನ್ನು ಆಗಮಿಸಿದ್ದೇವೆ. ಆಯ್ತು.